Hi everyone, welcome back to my YouTube channel. ನಾನು ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಮಂತ್ರಾಲಯ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಹೇಳ್ತಾ ಇದ್ದೀನಿ. ನಾವು ಟ್ರಾವೆಲ್ ಮಾಡಿದ್ದು ಹಾಸನಿಂದ. ಹಾಸನಿಂದ ಮಂತ್ರಾಲಯಕ್ಕೆ ಟ್ರೈನ್ ಇದೆ. ನೀವು ಆರಾಮಾಗಿ ಬುಕ್ ಮಾಡಿಕೊಂಡು ಸ್ಲೀಪರ್ ಕೋಚ್ ಬುಕ್ ಮಾಡಿಕೊಂಡ್ರೆ ವಿತಿನ್ ಮುನ್ನೂರು ರೂಪಾಯಿ ಒಳಗಡೆನೇ ಒಂದು ಸೈಡ್ ಬುಕ್ ಆಗುತ್ತೆ. ಬಟ್ ನಮಗೆ ಈ ಸಲ ಸ್ಲೀಪರ್ ಬುಕ್ ಆಗಲಿಲ್ಲ, ಯಾಕೆಂದರೆ ನಾವು ಸಡನ್ನಾಗಿ ಹೊರಟ್ವಿ. ಅಂದರೆ ಒನ್ ವೀಕ್ ಬಿಫೋರ್ ಪ್ಲ್ಯಾನ್ ಮಾಡಿದ್ವಿ, ಬಟ್ ನಂಗೆ ಸ್ಲೀಪರ್ ಕೋಚ್ ಯಾವುದೂ ಸಿಗಲಿಲ್ಲ, ಅಲರ್ಟ್ ಆಗಲಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ವಿ ಅಂದರೆ, ಇದು ಟ್ರೈನು ಹಾಸನಿಂದನೇ ಓಡೋದ್ರಿಂದ ನಾವೇನು ಮಾಡಿದ್ವಿ ಅಂದರೆ ಜನರಲ್ ಟಿಕೆಟ್ ತೊಗೊಂಡು ಹಾಸನಿಂದ ಸೊ ಹತ್ಕೊಂಡ್ಬಿಟ್ವಿ. ಹಾಗೆ ಅಪ್ ಟು ಬ್ಯಾಂಗ್ಳೂರ್ವರೆಗೂ ನಾವು ಆರಾಮಾಗಿ ಕೂತ್ಕೊಂಡು ಮಲ್ಕೊಂಡು ಹೋದ್ವಿ. ಅದಾದಮೇಲೆ ನೆಕ್ಸ್ಟು ನಮಗೆ ಪ್ರಾಬ್ಲಮ್ ಆಗಿದ್ದು ಬ್ಯಾಂಗ್ಳೂರಿಂದ ನೆಕ್ಸ್ಟು ಅಲ್ಲೆಲ್ಲ ತುಂಬ ಜನ ಹತ್ಕೊಬಿಡ್ತಾರೆ ಟ್ರೈನಿಗೆ. ಸೊ ಆವಾಗ ನಾವೇನು ಮಾಡಿದ್ವಿ ಅಂದರೆ ಲೇಡೀಸ್ ಕೋಚಿಗೆ ಶಿಫ್ಟ್ ಆದ್ವಿ ಹಿಂದೆ, because ಅದು ಸೇಫ್ಟಿ. Because ನಾನು ನನ್ನ ಕಸಿನ್ನು ಹಿಂದೆ ಲೇಡೀಸ್ ಕೋಚಿಗೆ ಶಿಫ್ಟ್ ಆದ್ವಿ. ನನ್ನ ಕಸಿನ್ ಸಂಧ್ಯಾ ಅಂತ ನಾನು ಇಂಟ್ರಡ್ಯೂಸ್ ಮಾಡ್ತಾಯಿದ್ದೀನಿ ನನ್ನ ವ್ಲಾಗ್ಸ್ನಲ್ಲಿ. ನನ್ನ ಜೊತೆ ತುಂಬ ಟ್ರಾವೆಲ್ ಮಾಡಿದ್ದಾಳೆ. ಸೊ ನಾವು ಆರಾಮಾಗಿ ಟ್ರೈನಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು, ಇನ್ನು ಮತ್ತೆ ಇನ್ನೂ ಗ್ರೂಪ್ ಆಫ್ ಹುಡುಗೀರಿದ್ದರು. ಲೇಡೀಸ್ ಕೋಚ್ ಆದ್ದರಿಂದ ನಮಗೆ ಈ ಗ್ರೂಪ್ ಒಂದು ಹುಡುಗೀರು ಪರಿಚಯ ಆದರು. ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾವು ಹೀಗೆ ಟ್ರಾವೆಲ್ ಮಾಡಿದ್ವಿ. ನಾವು ಮಂತ್ರಾಲಯ ರೀಚ್ ಆಗಿದ್ದು ಬೆಳಗಿನ ಜಾವ ನಾಲ್ಕೂವರೆ ಆಗಿತ್ತು. ಆಮೇಲೆ ಅಲ್ಲೇ ರೂಮ್ ಬುಕ್ ಮಾಡಿಕೊಂಡು ಮಾರ್ನಿಂಗ್ ಒಂದು ಸಿಕ್ಸ್ ತರ್ಟಿವರೆಗೂ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿದ್ಮೇಲೆ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡಿದ್ವಿ. ನಮಗಂತೂ ತುಂಬ ಚೆನ್ನಾಗಿ ದರ್ಶನ ಸಿಕ್ತು. ಮೂರು ಮೂರು ಸಲ ರಾಯರ ದರ್ಶನ ಮಾಡಿದ್ವಿ, ಯಾಕಂದರೆ ನಾನು ಹರಸ್ಕೊಂಡಿದ್ದೆ. ಸೊ ಹಂಗಾಗಿ ಮೂರು ಸಲ ದರ್ಶನ ಮಾಡಿದ್ವಿ. ಸೊ ಅಲ್ಲೇ ಊಟದ ಟೈಮ್ ಆಗಿರಲಿಲ್ಲ, ಯಾಕಂದರೆ ಬೆಳಗ್ಗೆನೇ ನಾವು ದರ್ಶನ ಮಾಡಿದ್ರಿಂದ. ವಾಪಸ್ಸು ರೂಮ್ಗೆ ಬಂದು ಟಿಫನ್ ಹೋಟೆಲಲ್ಲಿ ತಿನ್ಕೊಂಡ್ವಿ. ಅದಾದಮೇಲೆ ಅಲ್ಲೇ ಲೋಕಲ್ ಆಟೋಗಳು ಸಿಗುತ್ತೆ. ನೀವು near by places, near by ದೇವಸ್ಥಾನನ explore ಮಾಡ್ಬೋದು. ಪರ್ ಹೆಡ್ ಒಬ್ಬರಿಗೆ one fifty rupees to two hundred rupees ಆಗುತ್ತೆ. ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಆಗುತ್ತೆ. ನೀವು ಆರಾಮಾಗಿ ನಿಯರ್ ಬೈ ಒಂದು ಐದಾರು ದೇವಸ್ಥಾನಗಳಿದೆ, ಎಕ್ಸ್ಪ್ಲೋರ್ ಮಾಡಿಕೊಂಡು ಸಂಜೆ ಅಷ್ಟರಲ್ಲಿ ರಿಟರ್ನ್ ಬರ್ಬೋದು. ನೀವೇ ನೋಡ್ತಿರ್ಬೋದು, ನಾನು ನನ್ನ ಕಸಿನ್ ಇವಾಗ ಆಟೋದಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಸೊ ನಾವು ಇಲ್ಲಿಂದ ಫಸ್ಟು ಹೋಗಿದ್ದು ಬೃಂದಾವನಕ್ಕೆ. ರಾಯರು ಎಲ್ಲಿದ್ದಾರೆ, ನಾನಂತೂ ಬೃಂದಾವನನ ರಾಯರಿರೋ ಪ್ಲೇಸ್ ಅಂತಲೇ ಕನ್ಸಿಡರ್ ಮಾಡ್ತೀನಿ. ಅಲ್ಲಿ ಹೋದರೆ ನಂಗೆ ತುಂಬ ನೆಮ್ಮದಿ ಸಿಗುತ್ತೆ, ಯಾಕೆಂದರೆ ತುಂಗಭದ್ರಾ ನದಿ ಪಕ್ಕನೇ ಇದೆ ಬೃಂದಾವನ. ನೀವೇ ನೋಡ್ತಿರ್ಬೋದು, ಇಲ್ಲಿ ತೆಪ್ಪ ರೈಡಿಂಗ್ ಕೂಡ ಇದೆ. ತೆಪ್ಪದಲ್ಲಿ ಸುಮಾರು ಜನ ಹೋಗ್ತಾ ಇರ್ತಾರೆ. ನಾವು ಕೂಡ ತೆಪ್ಪದಲ್ಲಿ ಕೂತ್ಕೊಂಡ್ವಿ. ನಮಗೆ ಟ್ರೈನಲ್ಲಿ ಒಂದು ಗ್ರೂಪ್ ಆಫ್ ಹುಡುಗಿರು ಸಿಕ್ಕಿದ್ರಲ್ಲ, ಅವ್ರು ಕೂಡ ಇಲ್ಲೂ ಕೂಡ ನಮಗೆ ಕೋಇನ್ಸಿಡೆಂಟಾಗಿ ಸಿಕ್ಕಿದ್ರು ಅವರು. ಮತ್ತು ನಾವು ಎಲ್ಲ ತೆಪ್ಪದಲ್ಲಿ ಹೋದ್ವಿ. ಇಲ್ಲಿ ತೆಪ್ಪದಲ್ಲಿ ಪರ್ ಹೆಡ್ಡು ಐವತ್ತು ರೂಪಾಯಿ ಏನೋ ಇದೆ, ಐವತ್ತು ರೂಪಾಯಿ ಇರ್ಬೋದು, ನಂಗಷ್ಟು ನೆನಪಿಲ್ಲ. ಐವತ್ತು ರೂಪಾಯಿಯಿಂದ ನೂರು ರೂಪಾಯಿ ಒಳಗಡೆ ಇದೆ. ನೀವೇ ನೋಡಿ, ನಾನು ನನ್ನ ಕಸಿನ್ ಇಲ್ಲೇ ಇದ್ದೀವಿ. ಸೊ ತೆಪ್ಪ ನಂಗೆ ತುಂಬ ಇಷ್ಟ ಆಯಿತು. ರಾಯರ ದರ್ಶನ ಮಾಡಿದ ಮೇಲೆ ಬೃಂದಾವನದಲ್ಲಿ ನಾವು ತೆಪ್ಪದಲ್ಲಿ ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬರೋದೇ ನನಗೆ ಖುಷಿ, ಯಾಕಂದರೆ ನಾನು ತುಂಬ ಗುರು ರಾಯರನ್ನ ಆರಾಧಿಸ್ತೀನಿ. ನಂತರ ಕೋಟ್ಯಾಂತರ ಜನ ಇದ್ದಾರೆ ಡೆವೋಟೀಸ್ ಆಫ್ ಗುರು ರಾಘವೇಂದ್ರ ಅಂತಲೇ ಹೇಳ್ಬೋದು. ನನಗೆ ಯಾವಾಗ ಯಾವಾಗ ಆಗುತ್ತೋ ನನ್ನ ಕೈಲಿ ಆವಾಗ ನಾನು ಹೇಳಲ್ಲ ಕೇಳಲ್ಲ, ಟ್ರೈನ್ ಬುಕ್ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೊರಟ್ಬಿಡ್ತೀನಿ. ಸೊ ಇನ್ನು ವರ್ಷದಲ್ಲಂತೂ ಮಿಸ್ಸೇ ಮಾಡಲ್ಲ, ಖಂಡಿತ ಬಂದೇ ಬರ್ತೀನಿ ಮಂತ್ರಾಲಯಕ್ಕೆ. ಅದು ಎರಡು ಸಲಿನೂ ಆಗ್ಬೋದು, ಮೂರು ಸಲಿನೂ ಆಗ್ಬೋದು, ಕೌಂಟ್ಲೆಸ್ಸು ಆಗ್ಬೋದು. ಸೊ ನನಗೆ ತುಂಬ ಇಷ್ಟ ಆದ ಮಂತ್ರಾಲಯ, ಅಲ್ಲಿ ರಾಯರ ದರ್ಶನ ಮಾಡಿದ್ಮೇಲೆ ನೆಕ್ಸ್ಟು ತುಂಬ ಇಷ್ಟ ಆದಂಥ ಪ್ಲೇಸು ನನಗೆ ಬೃಂದಾವನ. ಯಾಕಂದರೆ ಅಲ್ಲಿ ಒಂದು ಪಾಸಿಟಿವ್ ವೈಬ್ ಇದೆ, ಎಲ್ಲ ಕಡೆ ವೈಬ್ ಇದೆ, ಮಂತ್ರಾಲಯನೇ ಒಂದು ಪಾಸಿಟಿವ್ ವೈಬು. ಆದರೆ ನನಗೆ ಬೃಂದಾವನ ತುಂಬ ಹೃದಯಕ್ಕೆ ಹತ್ರ ಆದಂಥ ಪ್ಲೇಸು. ನೆಕ್ಸ್ಟು ಅಲ್ಲಿ ಬೃಂದಾವನ ಆದಮೇಲೆ, ಬೃಂದಾವನಕ್ಕೂ ಮುಂಚೆಯೇ ಇಲ್ಲಿ ಮನೆಗೆ ಕರ್ಕೊಂಬರ್ತಾರೆ. ಸೊ ಇಲ್ಲಿ ರಾಯರು ಇರ್ತಿದ್ದಂಥ ಮನೆ ಇದು. ಸೊ ರಾಯರಿಗೆ ಯಾರು ಗುರುಗಳಿದ್ರು ಅವರು ಇಲ್ಲಿ ಸ್ಪೆಂಡ್ ಮಾಡ್ತಿದ್ದಂಥ ಮನೆ. ನೀವು ಇಲ್ಲೆಲ್ಲ ನೋಡ್ಬೋದು, ಬೋರ್ಡ್ಗಳಿದೆ, ಚಾರ್ಟ್ಗಳಿದೆ, ತುಂಬ ಇನ್ಫಾರ್ಮೇಷನ್ಗೆ ನೀವು ಅಲ್ಲೇ ಓದ್ಬೋದು. ಅದಾದಮೇಲೆ ನಾವು ನೆಕ್ಸ್ಟ್ ನಮಗೆ ಸ್ವಲ್ಪ ಬಾಯಾರಿಕೆ ಆಗಿತ್ತು, ಜ್ಯೂಸೆಲ್ಲ ಕುಡ್ಕೊಂಡು ಮತ್ತು ನೆಕ್ಸ್ಟ್ ಪ್ಲೇಸ್ ಬಂದಿದ್ದು ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಕಂಪಲ್ಸರಿ ಕರ್ಕೊಂಡು ಬಂದೇ ಬರ್ತಾರೆ. ಇದು ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು, ಬ್ಯೂಟಿಫುಲ್ ದೇವಸ್ಥಾನ ಕೂಡ. ಸೊ ಮತ್ತೆ ನಮಗೆ ತುಂಬ ಹಶ್ವಾಗ್ತಾಯಿತ್ತು, ಯಾಕೆಂದರೆ ಬೆಳಿಗ್ಗೆ ಟಿಫನ್ ತಿಂದಿದ್ದು, ಇಲ್ಲಿ ಮಧ್ಯಾಹ್ನ ಬರೋ ಅಷ್ಟರೊಳಗೆ ತುಂಬ three thirty four o'clock ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನೈಟಿಗೆ ನಾವು ರಾಯರ ದರ್ಶನಕ್ಕೆ ಬಂದ್ವಿ, ಫ್ರೆಶ್ ಅಪ್ ಆಗಿಬಿಟ್ಟು. ಏಕೆಂದರೆ ನಮಗೆ ತಿರ್ಗಾ ಟ್ರೈನ್ ಇದ್ದಿದ್ದು ನೆಕ್ಸ್ಟು ಲೆವೆನ್ ತರ್ಟಿ ನೈಟಿಗೆ. ಬಟ್ ನಮಗೇನಂದರೆ ಟ್ರೈನಲ್ಲಿ ಮತ್ತೆ ಟಿಕೆಟ್ ಬುಕ್ ಆಗಲಿಲ್ಲ, ಸ್ಲೀಪರ್ ಕೋಚು ಸಿಗಲಿಲ್ಲ. ಸೊ ಹಂಗಾಗಿ ನಾವು ಬಸ್ನ ಆಲ್ರೆಡಿ ಬುಕ್ ಮಾಡಿದ್ವಿ, ಸ್ಲೀಪರ್ ಬುಕ್ಕು. ಸೊ ಹಂಗಾಗಿ ನಮಗಿನ್ನೂ ತುಂಬ ಟೈಮ್ ಇದ್ದಿದ್ದರಿಂದ ಮತ್ತೆ ನೈಟ್ ಕೂಡ ನಾವು ಇಲ್ಲಿ ರಾಯರ ದರ್ಶನಕ್ಕೆ ಬಂದ್ವಿ. ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಇಲ್ಲಿ ಮತ್ತೆ ದರ್ಶನಕ್ಕೆ ಬಂದ್ವಿ. ರಾಯರ ದರ್ಶನ ನೈಟ್ ಕೂಡ ತುಂಬ ಚೆನ್ನಾಗಿ ಆಯಿತು. ನಮಗೆ ರಿಟರ್ನು ಬಸ್ ಇದ್ದಿದ್ದು ಆಲ್ಮೋಸ್ಟ್ ನೈನ್ ತರ್ಟಿಗೆ ಬುಕ್ ಮಾಡಿದ್ವಿ. ಇನ್ನು ನಮ್ಮ ಹತ್ರ ತುಂಬ ಟೈಮ್ ಇತ್ತು, ಸ್ವಲ್ಪ ಟೂ ಅವರ್ಸು. ಸೊ ಅಲ್ಲೇ ಸ್ವಲ್ಪ ರಾಯರ ಇದರಲ್ಲಿ ಸ್ಪೆಂಡ್ ಮಾಡಿಕೊಂಡು ಟೈಮ್ನ, ಮತ್ತು ಅಲ್ಲಿ ಈವ್ನಿಂಗ್ ಟೈಮ್ಸು ರಾಯರದ್ದು ಆರಾಧನೆ ಇರುತ್ತೆ, ಉತ್ಸವ ಇರುತ್ತೆ, ಅಲ್ಲೂ ಕೂಡ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅದಾದಮೇಲೆ ನಾವು ಇಲ್ಲೆಲ್ಲ ದರ್ಶನ ಎಲ್ಲ ಆಗಿ ಒಳಗಡೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ನಮಗೇನು ಬೇಕೋ ಮನೆಗೆ ಅದೆಲ್ಲ ತೊಗೊಂಡ್ವಿ, ಪ್ರಸಾದ ಎಲ್ಲ. ಮತ್ತು ಸ್ಮಾಲ್ ಶಾಪಿಂಗ್ ಅಂತಲೇ ಇತ್ತು. ಈ ಸಲ ನಾವೆಲ್ಲೂ ಜಾಸ್ತಿ ಶಾಪಿಂಗ್ ಹೋಗಲಿಲ್ಲ, ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದ್ವಿ. ಶಾಪಿಂಗ್ ಮಾಡಿದ್ಮೇಲೆ ನೆಕ್ಸ್ಟು ಆಲ್ಮೋಸ್ಟ್ ನಮಗೆ ಶಾಪಿಂಗ್ ಆಗಿ ಎಲ್ಲ ಇದಾದ ತಕ್ಷಣವೇ ನೈನ್ ಓ ಕ್ಲಾಕ್ ಆಗಿತ್ತು ಆಲ್ಮೋಸ್ಟ್. ಇನ್ನು ಹಾಫ್ ಆನ್ ಅವರ್ ಬಸ್ಸಿಗೆ ಟೈಮ್ ಇತ್ತು. ಸೊ ನಾವು ರೂಮಿಗೆ ಹೋಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ಚೆಕ್ಔಟ್ ಮಾಡ್ಕೋಬೇಕಿತ್ತು. ಸೊ ಹಂಗಾಗಿ ನಾವು ಬೇಗ ಹೊರಟ್ಬಿಟ್ವಿ. ನೀವು ಕೂಡ ಒಂದು ಬಜೆಟ್ ಫ್ರೆಂಡ್ಲಿ ಟ್ರಿಪ್ಪು ರಾಯರ ದರ್ಶನ ಮಾಡಬೇಕು ಅಂದರೆ ಖಂಡಿತ ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೋದು.